ಸಾಹೇಬ್ರು ಸ್ಕೂಲ್ಗೆ ಹೋಗಿ ಒಲ್ಲೆ ಅಂತಿದ್ರು, ಹಂಗೋ ಹಿಂಗೋ ಮಾಡಿ ಕಳ್ಸಿದ್ವಿ ಸ್ಕೂಲ್ಗೆ ಸಾಹೇಬ್ರನ್ನ. ನಾನ್ ಬಂದೆ ಡ್ಯೂಟಿ ಮೇಲೆ. ಗ್ಯಾಸ್ ಸ್ವಲ್ಪ ಕಮ್ಮಿ ಇತ್ತು, ಅಂದ್ರೆ ರಿಸರ್ವ್ ಅಲ್ಲಿ ಇತ್ತು, ಅದರಲ್ಲೇ ಡ್ಯೂಟಿ ಮಾಡ್ಕೊಂಡಿದ್ದೆ. ಕೈಯಲ್ಲಿ ಬೇರೆ ಅಮೌಂಟ್ ಇರ್ಲಿಲ್ಲ. ಆರಾಮಾಗಿ ಗ್ಯಾಸ್ ಪೂರ್ತಿ ಖಾಲಿ ಆಗೋ ತನಕ ಡ್ಯೂಟಿ ಮಾಡೋಣ ಅಂತ ಗಾಡಿಲಿ ಹೆಂಗೂ ಪೆಟ್ರೋಲ್ ಇತ್ತು, ಪೂರ್ತಿ ಡ್ಯೂಟಿ ಮಾಡ್ಕೊಂಡಿದ್ದೆ. ಈ ವಿಡಿಯೋ ನೋಡಿರ್ಬೋದು ತುಂಬಾ ಜನ. ಈ ವಿಡಿಯೋ ಹರಿದಾಡ್ತಾ ಇದೆ ಇಂಟರ್ನೆಟ್ ಅಲ್ಲಿ, ಅಂದ್ರೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಎಲ್ಲಾ ಕಡೆ ಇದೇ ವಿಡಿಯೋ ಇದೆ. ಇದಕ್ಕೆ ರೀಸನ್ ಏನಂತಂದ್ರೆ ಇಲ್ಲಿದೆ ನೋಡಿ, ನಾನಿದು ಟೂ ಪಾಯಿಂಟ್ ಸಿಕ್ಸ್ ಕಿಲೋಮೀಟರ್ ಹೋಗಿರೋದು. ಅಲ್ಲಿಗೆ ಹೋಗಿ ನಾನು ಬಂದಿದ್ದೀನಿ ಅಂತ ಕಸ್ಟಮರ್ ಮೆಸೇಜ್ ಮಾಡಿದ ತಕ್ಷಣ ಕಸ್ಟಮರ್ ಕ್ಯಾನ್ಸಲ್ ಮಾಡಿದ್ರು. ಈ ರೀತಿ ಆದ್ರೆ ನಮಗೂ ಕಷ್ಟ ಆಗುತ್ತೆ. ಏನಕ್ಕಂದ್ರೆ ನಲ್ವತ್ತು ರೂಪಾಯಿ ಖರ್ಚಾಗಿರುತ್ತೆ, ಎರಡೂವರೆ ಕಿಲೋಮೀಟರ್ ನಾವು ಹೋಗಿರ್ತೀವಿ ಡಿಸ್ಟೆನ್ಸ್. ನಾನು ಡ್ರೈವರ್ನ ಸಮರ್ಥನೆ ಮಾಡ್ತಾ ಇಲ್ಲ, ಪ್ಯಾಸೆಂಜರ್ ಕೂಡ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ನಾವು ಡಿಸ್ಟೆನ್ಸ್ ಇಂದ ಬರ್ತಾ ಇರ್ತೀವಿ, ಆ ಟೈಮಲ್ಲಿ ನೀವು ಕ್ಯಾನ್ಸಲ್ ಮಾಡಿದ್ರೆ ನಮಗಾಗುವಂತ ಲಾಸ್ ಅನ್ನ ಓಲಾ, ಊಬರ್, ರ್ಯಾಪಿಡೋ, ನಮ್ಮ ಯಾತ್ರಿ ಯಾರು ಕೂಡ ಪಾವತಿ ಮಾಡೋದಿಲ್ಲ. ಅಂದ್ರೆ ಒಂದು ಬಾಡಿಗೆ ಕ್ಯಾನ್ಸಲ್ ಆಗಿ, ಇನ್ನೊಂದು ಬಾಡಿಗೆ ಕ್ಯಾನ್ಸಲ್ ಆಗಿ, ಮೂರನೇ ಬಾಡಿಗೆ ಕ್ಯಾನ್ಸಲ್ ಆದ್ರೆ ಅದರಲ್ಲಿ ಬರುವಂತ ಅಮೌಂಟ್ ಬರೀ ಒಂದು ಬಾಡಿಗೆದು ಮಾತ್ರ. ನೀವು ಅನ್ಕೊಂಡಿರ್ಬೋದು ಕ್ಯಾನ್ಸಲೇಷನ್ ಚಾರ್ಜಸ್ ನಿಮಗೆ ಬರುತ್ತೆ ಅಂತ. ಕ್ಯಾನ್ಸಲೇಷನ್ ಚಾರ್ಜಸ್ ಬರೋದು ಬರೀ ಹತ್ತು ರೂಪಾಯಿ ಮಾತ್ರ. ಅದು ನಾನು ಎರಡು ಕಿಲೋಮೀಟರ್ ಹೋಗ್ಲಿ, ಮೂರು ಕಿಲೋಮೀಟರ್ ಹೋಗ್ಲಿ, ನಮಗೆ ಸಿಗುವಂತ ಅಮೌಂಟು ಬರೀ ಹತ್ತು ರೂಪಾಯಿ. ಆಟೋ ಚಾಲಕನಿಗೆ ಸರಿಯಾದ ಶಿಕ್ಷೆ ಆಗಿದೆ. ಆಲ್ರೆಡಿ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಆಗಿದೆ. ಅವ್ರು ಆಲ್ರೆಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದಾರೆ. ನಮ್ಮ ಚಾಲಕರಲ್ಲಿ ನಾನು ಕೇಳ್ಕೊಳ್ಳೋದು ಒಂದೇ ವಿಷಯ, ದಯವಿಟ್ಟು ಆದಷ್ಟು ತಾಳ್ಮೆಯಿಂದ ಇರಿ. ಪ್ಯಾಸೆಂಜರ್ ಜೊತೆ ಮಿಸ್ಬಿಹೇವ್ ಆಗಲಿ ಇನ್ನೊಂದಾಗ್ಲಿ ಮಾಡಕ್ ಹೋಗ್ಬೇಡಿ.